ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಕ್ಕಳು ಅಸ್ವಸ್ಥ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಮೊರಾರ್ಜಿ ಹಾಸ್ಟೆಲ್ ವಾರ್ಡನ್ ಜೊತೆಗೆ ಪ್ರಾಂಶುಪಾಲರನ್ನ ಅಮಾನತು ಮಾಡಲಾಗಿದೆ. ಪ್ರಾಂಶುಪಾಲ ರೇವಣಸಿದ್ದಪ್ಪ ಹಾಗೂ ಸುನೀತಾ ಅಮಾನತಿಗೆ ಒಳಗಾಗಿದ್ದಾರೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಕಾರ್ಯನಿರ್ವಾಹಕ ನಿರ್ದೇಶಕರ ಆದೇಶದಿಂದ ಈಗ ಅಮಾನತಿಗೆ ಒಳಗಾಗಿದ್ದಾರೆ. ಊಟ ಸೇವ್ ಸೇವನೆಯಿಂದ ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥರಾಗಿದ್ದರು. ರಾಯಚೂರಿನಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಹೊರಭಾಗದ ರಾಜಲಬಂಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕಳೆದ ಎರಡು ದಿನಗಳ ಹಿಂದೆ ನಡೆದಿರುವಂಥ ಘಟನೆ ಇದು. ಮಕ್ಕಳು ಮಧ್ಯಾಹ್ನದ ಊಟವನ್ನು ಸೇವಿಸ್ತಾರೆ. ಊಟವನ್ನು ಮಾಡಾದ ನಂತರ ಇದ್ದಕ್ಕಿದ್ದಾಗೆ ಅಸ್ವಸ್ಥರಾಗ್ತಾರೆ, ವಾಂತಿ ಭೇದಿ ಬಂದ್ಬಿಡುತ್ತೆ. ಹಾಗಾಗಿ ಅಲ್ಲಿರುವಂಥ ಸ್ಥಳೀಯ ಹಾಸ್ಪಿಟಲ್ಗೆ ಅವರನ್ನು ರವಾನೆ ಮಾಡಲಾಗಿತ್ತು. ಸದ್ಯಕ್ಕೆ ಆರೋಗ್ಯ ಸ್ಟೇಬಲ್ ಆಗಿದೆ. ಆದರೆ ಈ ಒಂದು ನಿರ್ಲಕ್ಷ್ಯಕ್ಕೆ ಕಾರಣರಾಗಿರುವಂಥ ವಾರ್ಡನ್ ಮತ್ತು ಪ್ರಾಂಶುಪಾಲರೇನಿದ್ದಾರೆ ಅಮಾನತಿಗೆ ಒಳಗಾಗಿದ್ದಾರೆ.
ಏನಾಗಿಲ್ಲ ರೀ, ಸ್ವಲ್ಪ ವಾಂತಿ ಭೇದಿ ಆಗಿದೆ.
ಹಾಂ, ಮತ್ತೆ ಏನು ಕುಡಿದ್ರಿ, ಏನು ತಿಂದಿರಿ?
ಅನ್ನ ಸಾರು ಉಂಡಿದ್ವಿ ರೀ. ಅಂದರೆ ನೀರ್ನ್ಯಾಗ ಸ್ವಲ್ಪ ಬ್ಲೀಚಿಂಗ್ ಪೌಡ್ರು ಮಿಕ್ಸ್ ಆಗಿತ್ತು ರೀ. ಅದು ಪ್ಲೇಟ್ ತೊಳ್ದಿವಲ್ಲ ರೀ, ಆ ಪ್ಲೇಟಾಗ ಉಂಡಿವಲ್ಲ ರೀ, ಅದು ಬ್ಲೀಚಿಂಗ್ ಪೌಡ್ರು ಸ್ಮೆಲ್ ಬಂದು ನಾವೆಲ್ಲರೂ ವಾಂತಿ ಮಾಡಿದ್ವಿ.
ರಾತ್ರಿ ಊಟ ಮಾಡಕ್ಕೆ ಅನ್ನ ಸಾಂಬಾರು ಊಟ ಮಾಡಿದ್ವಿ ರೀ. ಊಟ ಮಾಡಕತ್ತಿದ್ವಿ ರೀ. ಊಟ ಮಾಡಿದ್ವಿ ರೀ. ಊಟ ಮಾಡಿದ್ಮೇಲೆ ಏನು ಎಲ್ಲ ವಾಮಿಟ್ ಆಗಕ್ಕೆ ಬಂತಲ್ಲ ಎಲ್ಲರಿಗೆ.
ಹ್ಞೂ.
ಇದು ಮ್ಯಾಲೆ ಸಿಂಟೆಕ್ಸ್ನಾಗ ಬಿಂಚಿ ಬ್ಲೀಚಿಂಗ್ ಪೌಡ್ರ್ ಹಾಕಿದ್ರು ರೀ. ತೊಳೆದಿಲ್ಲ, ಬ್ಲೀಚಿಂಗ್ ಪೌಡ್ರ್ ಹಾಕಿ ತೊಳ್ಯಾಕಂತ ಹಾಕಿದ್ರು ರೀ. ಅದಕ್ಕೆ ನೀರು ತೊಳೆದು ಜಾಸ್ತಿ ನೀರು ಅನ್ನೋ ಥರ ರೀ. ಅದ್ರ ಸ್ಮೆಲ್ ನೋಡಿ ವಾಮಿಟ್ ಆಗ್ಬಿಡ್ತು ಎಲ್ಲರಿಗೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಈಗ ಸದ್ಯ ಮಕ್ಕಳ ಆರೋಗ್ಯ ಸ್ಥಿತಿ ಯಾವ ರೀತಿ ಆಗಿದೆ?
ಎಂ ಕುಮಾರ್, ನಿಜವಾಗ್ಲು ಯಾಕಂತಂದ್ರೆ ಅಂದಿನ ದಿನ ಏನೋ ಅಲ್ಲಿ ಕ್ಲೋರಿಫೈ ವಾಟರ್ ಪ್ರಾಬ್ಲಮ್ ಇಂದ ಆಗಿದ್ದೇನೋ ಮಕ್ಕಳು ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಅಸ್ವಸ್ಥ ಆಗಿರುವಂತದ್ದು. ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದಲ್ಲಿ ಇರುವಂತ ರಾಜಲಬಂಡಕ್ಕೆ ಸೇರಿರುವಂತ ಮೊರಾರ್ಜಿ ದೇಸಾಯಿ ಶಾಲೆ ಮತ್ತು ವಸತಿ ನಿಲಯ ಆಗಿರುವಂತದ್ದು. ಆದ್ರೆ ಅಲ್ಲಿರುವಂತ ಪ್ರಾಂಶುಪಾಲರು ರೇವಣ ಸಿದ್ದಪ್ಪ ಹಾಗೂ ಏನು ಆ ವಸತಿ ನಿಲಯ ಪಾಲಕರಾದಂತ ಸುನೀತಾ ಅವರನ್ನು ಕೂಡ ಇಬ್ಬರನ್ನು ಏನು ಅಮಾನತು ಮಾಡಿ ಒಂದು ಆದೇಶ ಕೂಡ ಹೊರಡಿಸಿರುವಂತದ್ದು. ಯಾಕಂದ್ರೆ ಅಲ್ಲಿರುವಂತ ಅಧಿಕಾರಿಗಳು ಮತ್ತೆ ಅಲ್ಲಿರುವಂತ ಆ ಪಾಲನೆಯ ಏನು ಒಂದು ನಿರ್ವಹಣೆ ಸರಿಯಿಲ್ಲ ಅಂತೇಳಿ ಅಲ್ಲಿ ಮತ್ತೆ ಅವರ ನಿರ್ಲಕ್ಷ್ಯದಿಂದ ಈ ಎಲ್ಲ ಆಗಿ ಈ ಸಮಸ್ಯೆ ಆಗಿರುವುದು ಅಂತೇಳಿ ನೇರವಾಗಿ ಅವರಿಬ್ಬರನ್ನು ಕೂಡ ಅಮಾನತು ಮಾಡಿ ಆದೇಶ ಕೂಡ ಹೊರಡಿಸಿರುವಂತದ್ದು ಹೇಮಂತ್ ಕುಮಾರ್. ಇವಾಗ ಮಕ್ಕಳು ಕೂಡ ಒಂದು ರೀ ಒಂದು ದಿನದ ಮಟ್ಟಿಗೆ ಅಬ್ಸರ್ವೇಷನ್ ಕೂಡ ಇಟ್ಟಿರುವಂತದ್ದು ಅಲ್ಲೇ ಸ್ಥಳೀಯ ಆಸ್ಪತ್ರೆಯಲ್ಲಿ. ಎಲ್ಲ ರೀತಿಯಾದಂತ ಮಕ್ಕಳು ಕೂಡ ಇವಾಗ ಚೇತರಿಸಿಕೊಂಡಿದ್ದಾರೆ. ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ಮತ್ತೆ ವಸತಿ ಮತ್ತು ಊಟದ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತೇಳಿ ಅಧಿಕಾರಿಗಳು ಕೂಡ ಒಂದು ಆಶ್ವಾಸನೆ ನೀಡಿದ್ದಾರೆ Hemakumar.
Okay, thank you Anil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.